COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ರಾಜಧಾನಿ ಬೆಂಗಳೂರಿನಲ್ಲಿ ಮೂರು ಸಿನಿಮಾಗಳು ರೀ ರಿಲೀಸ್ ಆಗ್ತಾ ಇದೆ. ಈ ಪೈಕಿ ಎರಡು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಸಿನಿಮಾ, ಒಂದು ಡಿ ಬಾಸ್ ದರ್ಶನ್ ಅಭಿನಯದ ಸಿನಿಮಾ. ಹೀಗಿರ್ಬೇಕಾದ್ರೆ ಯಾವೆಲ್ಲ ಸಿನಿಮಾಗಳು ನಾಳೆ ರೀ ರಿಲೀಸ್ ಆಗ್ತಾ ಇದೆ ಅಂತ ಕೇಳೋದಾದ್ರೆ, ಒಂದು ಯುವರತ್ನ, ಮತ್ತೊಂದು ಅಪ್ಪು. ಪುನೀತ್ ರಾಜ್ಕುಮಾರ್ ನಾಯಕ ನಟನಾಗಿ ಅಭಿನಯಿಸಿದ ಮೊಟ್ಟ ಮೊದಲ ಸಿನಿಮಾ ಅಪ್ಪು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದರೊಂದಿಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಶಾಸ್ತ್ರಿ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಹಾಗಾದ್ರೆ ಯಾವ್ಯಾವ ಚಿತ್ರಮಂದಿರಗಳಲ್ಲಿ ಎಷ್ಟೆಷ್ಟು ಪ್ರದರ್ಶನದಲ್ಲಿ ಈ ಮೂರು ಸಿನಿಮಾಗಳು ಯಾವ ರೀತಿ ಪ್ರದರ್ಶನ ಕಾಣಲಿದೆ ಅಂತ ನೀವು ಕೇಳೋದಾದ್ರೆ ಇವೆಲ್ಲದಕ್ಕೆ ಉತ್ತರ ಈ ವಿಡಿಯೋದಲ್ಲಿ ಇದೆ. ಮೊದಲನೇದಾಗಿ Yuvaratna cinema. Power star Puneeth Rajkumar ಅವರು ನಮ್ಮ ನಿಮ್ಮೆಲ್ಲರೊಂದಿಗೆ ಇರಬೇಕಾದ್ರೆ ರಿಲೀಸ್ ಆದಂತಹ ಕೊನೆಯ ಸಿನಿಮಾ ಯುವರತ್ನ. ಕರೋನಾ ಸಮಯದಲ್ಲಿ ಈ ಸಿನಿಮಾ ರಿಲೀಸ್ ಆಗಿದ್ದು ಅತ್ಯದ್ಭುತವಾದಂತಹ ಸಿನಿಮಾ. ಆದ್ರೆ ರಿಲೀಸ್ ಆದ ಒಂದಿಷ್ಟೇ ದಿನಗಳಲ್ಲಿ ಈ ಸಿನಿಮಾವನ್ನ ಓ ಟಿ ಟಿಯಲ್ಲಿ ಪ್ರದರ್ಶನ ಮಾಡಲಾಯಿತು. ಹೀಗಾಗಿ ಒಂದಿಷ್ಟು ಅಸಮಾಧಾನಗಳು ಕೂಡ ಉಂಟಾಗಿತ್ತು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಅತ್ಯದ್ಭುತವಾದಂತಹ ಸಿನಿಮಾ ರಾಜಧಾನಿ ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದಲ್ಲಿ ದಿನ ಐದು ಆಟಗಳಲ್ಲಿ ಪ್ರದರ್ಶನ ಕಾಣಲಿದೆ. ಹದಿಮೂರನೇ ತಾರೀಕು ಶುಕ್ರವಾರ ದಿನ ಐದು ಪ್ರದರ್ಶನ, ಬೆಳಗ್ಗೆ ಹತ್ತಿಪ್ಪತ್ತೈದು, ಒಂದು ಮೂವತ್ತು, ನಾಲ್ಕು ಮೂವತ್ತು, ಏಳು ಮೂವತ್ತು ಹಾಗೆ ರಾತ್ರಿ ಹತ್ತು ಮೂವತ್ತು. ಆದರೆ ಶನಿವಾರ ಈ ಸಿನಿಮಾದ ಪ್ರದರ್ಶನ ಕೇವಲ ಎರಡೇ ಎರಡು. ಸದ್ಯದ ಅಪ್ಡೇಟ್ ಅಷ್ಟೇ, ಕೇವಲ ಎರಡೇ ಎರಡು. ಇದು ಜಾಸ್ತಿ ಕೂಡ ಆಗ್ಬೋದು. ಭಾನುವಾರ ಕೂಡ ಅಷ್ಟೇ, ಎರಡೇ ಎರಡು ಪ್ರದರ್ಶನ, ಬೆಳಗ್ಗೆ ಹತ್ತು ಮೂವತ್ತು ಹಾಗೆ ಮಧ್ಯಾಹ್ನ ಒಂದು ಮೂವತ್ತು. ಮತ್ತೊಂದು ಸಿನಿಮಾ ಅಪ್ಪು. ಇದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿದಂಥ ಸಿನಿಮಾ. ಈ ಸಿನಿಮಾ ಎರಡು ಸಾವಿರದ ಎರಡರಲ್ಲಿ ತೆರೆಗಂಡಿತ್ತು, ಏಪ್ರಿಲ್ ಇಪ್ಪತ್ತಾರರಂದು. ಈ ಸಿನಿಮಾ ರಾಜಧಾನಿ ಬೆಂಗಳೂರಿನ ಗಾಂಧಿನಗರದ nartaki ಮುಖ್ಯ ಚಿತ್ರಮಂದಿರದಲ್ಲಿ ರಿಲೀಸ್ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಈ ಸಿನಿಮಾವನ್ನ ರಿಲೀಸ್ ಮಾಡಲಾಗಿತ್ತು. ಇದೇ ಗಾಂಧಿನಗರದ nartaki ಮುಖ್ಯ ಚಿತ್ರಮಂದಿರ ಸೇರಿದಂತೆ ರಾಜ್ಯಾದ್ಯಂತ ಇದೀಗ ಮತ್ತೊಮ್ಮೆ ರಿಲೀಸ್ ಆಗ್ತಾ ಇದೆ. ಬೆಳಗ್ಗೆ ಹತ್ತು ಮೂವತ್ತು, ಮಧ್ಯಾಹ್ನ ಒಂದು ಮೂವತ್ತು, ಸಂಜೆ ನಾಲ್ಕು ಮೂವತ್ತು ಹಾಗೆ ರಾತ್ರಿ ಏಳು ಮೂವತ್ತು. ನಾಲ್ಕಕ್ಕೆ ನಾಲ್ಕು ಪ್ರದರ್ಶನವನ್ನ nartaki ಚಿತ್ರಮಂದಿರದಲ್ಲಿ ಅಪ್ಪು ಸಿನಿಮಾಗೆ ನೀಡಲಾಗಿದೆ. ಇನ್ನು ಬಹುಮುಖ್ಯವಾಗಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಶಾಸ್ತ್ರಿ ಸಿನಿಮಾ ಎರಡು ಸಾವಿರದ ಐದರಲ್ಲಿ ತೆರೆಗಂಡಿತ್ತು. ಎರಡು ಸಾವಿರದ ಐದು ಜುಲೈ ಇಪ್ಪತ್ತರಂದು ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗಿ ಭರ್ಜರಿಯಾದ ಪ್ರದರ್ಶನಕ್ಕೆ ಈ ಸಿನಿಮಾ ಸಾಕ್ಷಿಯಾಗಿತ್ತು.
ಇತ್ತೀಚೆಗಷ್ಟೇ ರಿಲೀಸ್ ಕೂಡ ಈ ಸಿನಿಮಾವನ್ನ ಮಾಡಿದ್ರು. ಈ ಸಿನಿಮಾ ಯಾಕೆ ವಿಶೇಷ ಅಂತ ಕೇಳಿದ್ರೆ, ಈ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಗ್ಯಾಲಕ್ಸಿ ಪ್ಯಾರಡೈಸ್ ಎನ್ನುವ ಚಿತ್ರಮಂದಿರದಲ್ಲಿ. ಈ ಚಿತ್ರಮಂದಿರ ಎಲ್ಲಿದೆ ಅಂತ ಕೇಳೋದಾದ್ರೆ ಬೇಗೂರಿನಲ್ಲಿದೆ. ಅರೇ, ಬೇಗೂರಿನಲ್ಲಿರುವಂಥ ಚಿತ್ರಮಂದಿರ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲೇ ಈ ಬೇಗೂರು ಇರೋದು. ಏನಿದು ವಿಶೇಷ ಅಂತ ಕೇಳಿದ್ರೆ, ನಮ್ಮ ರಾಜಧಾನಿ ಬೆಂಗಳೂರನ್ನ ಹರಿದಂಚಿ ಒಂದಿಷ್ಟು ಏರಿಯಾಗಳು ಅವರಿಗೆ, ಒಂದಿಷ್ಟು ಏರಿಯಾಗಳು ಇವರಿಗೆ, ಮತ್ತೊಂದಿಷ್ಟು ಏರಿಯಾಗಳು ಮತ್ತೊಬ್ಬರಿಗೆ ಅಂತೇಳಿ ಕೊಟ್ಟಾಗಿದೆ ಅನಧಿಕೃತವಾಗಿ. ಒಂದಿಷ್ಟು ಏರಿಯಾಗಳಲ್ಲಿ ತಮಿಳು ಸಿನಿಮಾ ಬಿಟ್ಟರೆ ಬೇರೆ ಸಿನಿಮಾಗಳು ಪ್ರದರ್ಶನ ಕಾಣೋದು ತುಂಬಾನೇ ವಿರಳ. ಪ್ರದರ್ಶನ ಕಂಡ್ರು ಕೂಡ ಪ್ರೇಕ್ಷಕರ ಕೊರತೆ. ಮತ್ತೊಂದಿಷ್ಟು ಏರಿಯಾಗಳಲ್ಲಿ ಹಿಂದಿ ಸಿನಿಮಾಗಳು. ಅದೇ ರೀತಿ ಈ ಒಂದು ಏರಿಯಾ ಏನಿದೆ ಇಲ್ಲಿ ಮಲಯಾಳ ಸಿನಿಮಾಗಳು. ಈ ಗ್ಯಾಲಕ್ಸಿ ಪ್ಯಾರಡೈಸ್ ಅನ್ನುವ ಚಿತ್ರಮಂದಿರ ಏನಿದೆ ಇಲ್ಲಿ ಮಲಯಾಳ ಸಿನಿಮಾಗಳ ಪ್ರದರ್ಶನವನ್ನೇ ಮಾಡಲಾಗುತ್ತೆ. ಒಂದಿಷ್ಟು ಬೆರಳೆಣಿಕೆಯ ಕನ್ನಡ ಸಿನಿಮಾಗಳು ಕೂಡ ಪ್ರದರ್ಶನ ಆಗಿದೆ ಆವಾಗ್ಲೋ ಇವಾಗ್ಲೋ. ಹೊಸ ಸಿನಿಮಾಗಳು ಪ್ರದರ್ಶನ ಆಗೋದು ಕೂಡ ತುಂಬಾನೇ ಕಡಿಮೆ. ಅಂಥದ್ರಲ್ಲಿ ಎರಡು ಸಾವಿರದ ಐದರ ಸಿನಿಮಾ ಇಲ್ಲಿ ರಿಲೀಸ್ ಆಗುತ್ತೆ. ಅದು ರಿಲೀಸ್ನ ಹವ ಇರುವಂಥ ಸಂದರ್ಭದಲ್ಲೆಲ್ಲ ಯಾವಾಗ್ಲೂ ಅಂದ್ರೆ ನಾಳೆ ಯಾವುದೇ ರೀತಿಯ ಪ್ರಚಾರ ಇಲ್ಲ, ಏನೂ ಇಲ್ಲ, ಚಿತ್ರಮಂದಿರದವರ ಹಾಕಿರುವಂಥ ಸಿನಿಮಾ. ಹೀಗಾಗಿ ತುಂಬಾನೇ ವಿಶೇಷ ಅಂತ ಅನಿಸಿಕೊಳ್ಳುತ್ತೆ. ಗಾಂಧಿನಗರದಲ್ಲೋ ಮಾಗಡಿ ರಸ್ತೆಯಲ್ಲೋ ಸಿನಿಮಾ ರಿಲೀಸ್ ಆಗೋದು ಸಾಮಾನ್ಯ, ಯಾಕಂತಂದ್ರೆ ಅಲ್ಲಿ ಕನ್ನಡ ಸಿನಿಮಾಗಳ ಪ್ರದರ್ಶನ ಆಗುವಂತ ಚಿತ್ರಮಂದಿರಗಳೇ. ಆದ್ರೆ ಗ್ಯಾಲಕ್ಸಿ ಪ್ಯಾರಡೈಸ್ ಏನಿದೆ, ಬೇಗೂರು ರಸ್ತೆಯಲ್ಲಿರುವಂತಹ ಗ್ಯಾಲಕ್ಸಿ ಪ್ಯಾರಡೈಸ್, ಇದು ಮಲಯಾಳ ಸೆಂಟರ್. ಇಲ್ಲಿ ಕನ್ನಡದ ಹೊಸ ಸಿನಿಮಾಗಳು ಕೂಡ ಪ್ರದರ್ಶನ ಕಾಣೋದು ತುಂಬಾನೇ ಕಡಿಮೆ. ಅಂಥದ್ರಲ್ಲಿ ಇಲ್ಲಿ ದರ್ಶನ್ ಅಭಿನಯದ ಶಾಸ್ತ್ರಿ ಸಿನಿಮಾ, ಅದು ಎರಡು ಸಾವಿರದ ಐದರ ಸಿನಿಮಾ ರಿಲೀಸ್ ಆಗುತ್ತೆ. ಅದಕ್ಕೆ ಎರಡು ಪ್ರದರ್ಶನವನ್ನ ನೀಡಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆ, ರಾತ್ರಿ ಒಂಬತ್ತು ಗಂಟೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಇದೇ ಶುಕ್ರವಾರ ಅಂದ್ರೆ ನಾಳೆ ಹದಿಮೂರನೇ ತಾರೀಕಿನಂದು ರಾಜಧಾನಿ ಬೆಂಗಳೂರಿನಲ್ಲಿ ಮೂರು ಸಿನಿಮಾಗಳ ಪ್ರದರ್ಶನ ನಡೆಯುತ್ತೆ. ಈ ಪೈಕಿ ಪುನೀತ್ ರಾಜ್ಕುಮಾರ್ ಅಭಿನಯದ ಎರಡು ಸಿನಿಮಾ, ಯುವರತ್ನ ಸಿನಿಮಾ ಪ್ರಸನ್ನ ಚಿತ್ರಮಂದಿರದಲ್ಲಿ ರೀ ರಿಲೀಸ್ ಆದ್ರೆ, ಅಪ್ಪು ಸಿನಿಮಾ nartaki ಮುಖ್ಯ ಚಿತ್ರಮಂದಿರದಲ್ಲಿ ರೀ ರಿಲೀಸ್ ಆಗಲಿದೆ. ಇದರ ಜೊತೆಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಶಾಸ್ತ್ರಿ ಸಿನಿಮಾ ಬೇಗೂರಿನಲ್ಲಿರುವಂತಹ ಗ್ಯಾಲಕ್ಸಿ ಪ್ಯಾರಡೈಸ್ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಲಿದೆ. ನಮಸ್ಕಾರ.
ನಂಬಾಸು ಯಾರು? ನಂಬಾಸು ಯಾರು?